ನಮಸ್ಕಾರ. ಕರ್ನಾಟಕದಲ್ಲಿ ಸರ್ಕಾರ ಒಂದು ಅರ್ಜೆಂಟಾಗಿ ಟ್ರಾನ್ಸ್ಪೋರ್ಟ್ ಲೂಟಿಯನ್ನು ತಡೆಯಲು ಒಂದು ಸರ್ಕಾರದ ಟ್ರಾನ್ಸ್ಪೋರ್ಟ್ ಸರ್ವಿಸ್ ಆ್ಯಪನ್ನು ಮಾಡಬೇಕಾಗತ್ತೆ. ಆ್ಯಪ್ ಅಂತಂದರೆ ಸಿಮಿಲರ್ ಟು Ola Uberಲ್ಲಿ ಟ್ಯಾಕ್ಸಿ, ಆಟೋ ಗಾಡಿಗಳನ್ನ ಬುಕ್ ಮಾಡುವಂಥ ವ್ಯವಸ್ಥೆ ಪ್ರೈವೇಟ್ ಫರ್ಮ್ಸ್ ಏನು ಮಾಡಿದೆ, ಅದನ್ನು ಸರ್ಕಾರ ಒಂದು ಆ್ಯಪ್ ಮೂಲಕ ತರಬೇಕಾಗಿ ಸರ್ಕಾರಕ್ಕೆ I have written a letter, transport ಕಮಿಷನರ್ಗೆ, ಸಾರಿಗೆ ಸಚಿವರಿಗೆ, ಇದನ್ನು ಮಾಡಲೇಬೇಕು ಅಂತ. ಒಂದು ಮಾಹಿ ಒಂದು ಅಂದಾಜಿನ ಪ್ರಕಾರ ಈ ಪ್ರೈವೇಟ್ ಆ್ಯಪ್ಗಳವರು ಒಂದು ತಿಂಗಳಿಗೆ ಮಾಡುವಂಥ transaction it's more than thirty thousand crores, ಮೂವತ್ತು ಸಾವಿರ ಕೋಟಿಗೂ ಹೆಚ್ಚು ಅಂತ ಒಂದು ಸರ್ವೆ ಮಾಹಿತಿ ಹೇಳ್ತಾ ಇದೆ. ವಿಚಾರ ಏನೇ ಇರಲಿ, ಯಾರೋ ಯಾರ್ದೋ ಗಾಡಿ, ಸರ್ಕಾರದ ರೋಡು, ಓಡಿಸೋ ಡ್ರೈವರು, ದುಡ್ಡು ಮಾಡೋರು ಮಾತ್ರ ಈ ಪ್ರೈವೇಟ್ ಆ್ಯಪ್ ಓನರ್ಗಳು ಸಾವಿರಾರು ಕೋಟಿ ಹಣವನ್ನು ಟ್ರಾನ್ಸಾಕ್ಷನ್ನ ಮಾಡಿ ಈ ಕಡೆ ಬಳಸೋಂಥವ್ರು ಗ್ರಾಹಕರು, ಗಾಡಿ ಓಡಿಸೋ ಅಂಥವ್ರು ಪಾಪ ಡ್ರೈವರ್ಗಳು ಮತ್ತು ಆ ಓನರ್ಗಳು. ಆದರೆ ಈ ಆ್ಯಪನ್ನು ಮಾಡ್ಕೊಂಡು ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಮಾಡುವಂಥ ಈ ಆ್ಯಪ್ ಕಂಪನಿಗಳು ಸರ್ಕಾರದ ಮಾತಿಗೆ ಕಿಮ್ಮತ್ತು ಕೊಡಲ್ಲ. ಸರ್ಕಾರ ಫಿಕ್ಸ್ ಮಾಡಿರೋ ಆಟೋ ರೇಟನ್ನು ಎನ್ಫೋರ್ಸ್ಮೆಂಟ್ ಮಾಡಲ್ಲ. ಅದ್ರ ಮೇಲೆ ಸ್ಟೇ ತಗೊಂಬಂದು ತಮ್ಮ ಹುಚ್ಚಾಟವನ್ನು ಮೆರೀತಾರೆ. ಸ್ಟೇ ಇಲ್ದಿರ ವರ್ಷಾನ್ಗಟ್ಲೆ ಲೂಟಿಯನ್ನು ಮಾಡ್ತಾ ಇದೆ. ಇದಕ್ಕೊಂದೇ ಪರಿಹಾರ, ಸರ್ಕಾರದ ಹತ್ರ ಟೂರಿಸಂ ಡಿಪಾರ್ಟ್ಮೆಂಟ್ನ ಕೆ ಎಸ್ ಟಿ ಡಿ C ಇದೆ. ಕೆ ಎಸ್ ಟಿ ಡಿ C ಮೂಲಕ ಸರ್ಕಾರ ಈ ಒಂದು ಗೌರ್ಮೆಂಟ್ ಆ್ಯಪನ್ನು ಮಾಡಿ ಮೂರು ಪರ್ಸೆಂಟ್ ಕಮಿಷನ್ನ ಟ್ರಾನ್ಸ್ಪೋರ್ಟ್ ಮೇಲೆ, ಯಾಕಂದರೆ ಈಗಿರುವಂಥ I think ಅವ್ರಿಗೆ ರೇಟ್ಗಳ ಮೇಲೆ I think ಹಿಡ್ತಾನೆ, ಸರ್ಕಾರದ ಹಿಡ್ತಾನೆ ಇಲ್ಲ. ನನ್ನ ತಿಳಿದ ಮಟ್ಟಿಗೆ ಇಪ್ಪತ್ತು ಪರ್ಸೆಂಟು ಹೆಚ್ಚು ಕಮಿಷನ್ನ ಈ ಆ್ಯಪ್ ಕಂಪನಿಗಳು ಚಾರ್ಜ್ ಮಾಡ್ತಾ ಇದೆ ಡ್ರೈವರ್ಗಳಿಗೆ. ಅದು ಎಲ್ಲೋ ಒಂದು ಕಡೆ ಬರ್ಡನ್ ಆಗ್ತಾ ಇದೆ. ಸರ್ಕಾರ ಈ ಒಂದು ಟ್ರಾನ್ಸ್ಪೋರ್ಟ್ ಸರ್ವಿಸ್ ಆ್ಯಪನ್ನು ತಗೊಂಬಂದ್ರೆ ಕೋಟ್ಯಾ ಮೆನ್ ಒಂದು ಮೆನ್ ಕರ್ನಾಟಕದ ಆರು ಕೋಟಿ ಕನ್ನಡಿಗರು ಪ್ಲಸ್ ಡ್ರೈವರ್ಗಳಿಗೆ, ವಾಹನದ ಮಾಲೀಕರಿಗೆ ಎಷ್ಟೋ ಅನುಕೂಲ ಆಗುತ್ತೆ. ಸರ್ಕಾರ ಒಂದು ಎರಡರಿಂದ ಮೂರು ಪರ್ಸೆಂಟ್ ಕಮಿಷನ್ನ ಫಿಕ್ಸ್ ಮಾಡಿ ಈ ಆ್ಯಪನ್ನು ಸಾರ್ವಜನಿಕವಾಗಿ ಬಿಡ್ಬೋದು. ಬಟ್ ಬಿಡದಿರೋಕ್ಕೆ ಒಂದು ಬಲವಾದ ಕಾರಣ ಇದೆ. ನಮ್ಮ ಮಾಹಿತಿ ಪ್ರಕಾರ ಈ ಪ್ರೈವೇಟ್ ಆ್ಯಪ್ ಕಂಪನಿಗಳವರು ಒಂದು ತಿಂಗಳಿಗೆ ಐನೂರು ಕೋಟಿಗೂ ಹೆಚ್ಚು ಹಣವನ್ನು ಟ್ರಾನ್ಸ್ಪೋರ್ಟ್ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ ತಿನ್ನಿಸ್ತಾ ಇದ್ದಾರೆ ಅಂತ. ನೀವು ಕೇಳ್ಬೋದು, ಐನೂರು ಕೋಟಿ ಏನ್ರಿ ಈ ಥರ ಒಂದು ದೊಡ್ಡ ರೈಲ್ ಬಿಡ್ತೀರಾ ಅಂತ. ಸಾವಿರಾರು ಕೋಟಿ ಟ್ರಾನ್ಸ್ಪೋರ್ಟ್ ಆ್ಯಪ್ಗಳು ಸಂಪಾದನೆ ಮಾಡ್ತವೆ. ಐನೂರು ಕೋಟಿ ಸಾರಿಗೆ ಇಲಾಖೆ ಭ್ರಷ್ಟ ಅಧಿಕಾರಿಗಳು ಹೋಯ್ತು ಅಂತಂದ್ರೆ ಸರ್ಕಾರನ ಆ್ಯಪ್ ಮಾಡದೆ ತಡೆಯುವಂಥ ಶಕ್ತಿ ಇರೋದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿನ ದೊಡ್ಡ ಮ ದೊಡ್ಡ ಮಟ್ಟದ ಅಧಿಕಾರಿಗಳಿಗೆ. ಈ ಅಧಿಕಾರಿಗಳು ಸರ್ಕಾರದ ಕೈಲಿ ಆ್ಯಪ್ ಮಾಡಿಸಿಲ್ಲ ಅಂತಂದ್ರೆ ಸದಾಕಾಲ ಈ ಒಂದು ಪ್ರೈವೇಟ್ ಆ್ಯಪ್ ಕಂಪನಿಗಳವರು ಜನರನ್ನ ಶೋಷಣೆ ಮಾಡುತ್ತಾ ತಮಗಿಟ್ಟ ಇಷ್ಟ ಬಂದಂಥ ರೇಟನ್ನು ಹಾಕ್ತಾ ಸರ್ಕಾರದ ಸಾರಿಗೆ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ ಪ್ರತಿ ತಿಂಗಳು ಒಂದು ಐನೂರು ಕೋಟಿ ಲಂಚ ಕೊಡುತ್ತಾ ತಮ್ಮ ಬೇಳೆ ಬೇಯಿಸ್ಕೊಂಡು ಸಾವಿರಾರು ಕೋಟಿ ಹಣ ಮಾಡ್ತಾ ಇದ್ದಾರೆ. ಇದಕ್ಕೆ ಬ್ರೇಕ್ ಬೀಳಬೇಕು ಅಂತಂದ್ರೆ ಸಾರಿಗೆ ಇಲಾಖೆ ಸರ್ಕಾರದ ಟ್ರಾನ್ಸ್ಪೋರ್ಟ್ ಬುಕಿಂಗ್ ಆ್ಯಪನ್ನು ಮಾಡಲೇಬೇಕು. ಮಾಡಲಿಲ್ಲ ಅನ್ನೋದಾಯ್ತು ಅಂದರೆ ಅಥವಾ ಇದುವರೆಗೂ ಯಾಕೆ ಮಾಡಿಲ್ಲ ಅಂತಂದರೆ ಪ್ರತಿ ತಿಂಗಳು ಈ ಆ್ಯಪ್ ಕಂಪನಿಗಳವರು ಅನಧಿಕ ಅನಧಿಕೃತವಾಗಿ ಐನೂರು ಕೋಟಿ ಹಣನ ಕೊಡ್ತಾರೆ ಅಂತ ಒಂದು ದೊಡ್ಡ ಗುಸುಗುಸು ಇದೆ. ಗುಸುಗುಸು ಏನೇ ಇರಲಿ, ನೀವು ಮಾಡಿಲ್ಲ ಅಂತಂದ್ರೆ ಒಂದಂತೂ ಖಚಿತ, ಆ ಈ ಗುಸುಗುಸು ನಿಜ ಅಂತಾನೆ ನಮಗೆಲ್ಲ ಅನ್ನಿಸ್ತಾ ಇದೆ. ಸರ್ಕಾರ ಒಂದು ಸರ್ಕಾರಿ ಆಟೋ, ಕ್ಯಾಬ್, ಬೇರೆ ಬೇರೆ ಗಾಡಿಗಳ ಬುಕ್ಕಿಂಗ್ ಆ್ಯಪನ್ನು ಮಾಡಿದ್ರೆ ಕರ್ನಾ.